ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಹೊಟ್ಟೆ ನೋವು ಬೇಗ ಕಡಿಮೆಯಾಗಲು ಏನನ್ನು ಸೇವಿಸಬೇಕು? ಆಪ್ಷನ್ ಎ ಜೀರಿಗೆ ರಸ, ಆಪ್ಷನ್ ಬಿ ನಿಂಬೆ ರಸ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ ರಸ. ಪ್ರಶ್ನೆ ಸಂಖ್ಯೆ ಎರಡು, ಹಾಸಿಗೆ ಇಲ್ಲದೆ ಬರೀ ನೆಲದ ಮೇಲೆ ಮಲಗಿದರೆ ಏನಾಗುತ್ತದೆ? ಆಪ್ಷನ್ ಎ ಬೆನ್ನುಮೂಳೆ ಸುಸ್ಥಿತಿ, ಆಪ್ಷನ್ ಬಿ ರಕ್ತ ಪರಿಚಲನೆ ಸರಾಗ, ಆಪ್ಷನ್ ಸಿ ಸಣ್ಣಗಾಗುತ್ತಾರೆ, ಆಪ್ಷನ್ ಡಿ ದಪ್ಪವಾಗುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಬೆನ್ನುಮೂಳೆ ಸುಸ್ಥಿತಿ ಮತ್ತು ಆಪ್ಷನ್ ಬಿ ರಕ್ತ ಪರಿಚಲನೆ ಸರಾಗ. ಪ್ರಶ್ನೆ ಸಂಖ್ಯೆ ಮೂರು, ಮೊಸರಿಗೆ ಬೆಲ್ಲ ಹಾಕಿ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಜೀರ್ಣಕ್ರಿಯೆ ಸರಾಗ, ಆಪ್ಷನ್ ಬಿ ರಕ್ತಹೀನತೆ ಕಡಿಮೆ, ಆಪ್ಷನ್ ಸಿ ರೋಗನಿರೋಧಕ ಶಕ್ತಿ ಹೆಚ್ಚು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ನಾಲ್ಕು, ಪ್ರತಿದಿನ ಯಾವ ಜ್ಯೂಸ್ ಕುಡಿಯುವುದರಿಂದ ಸ್ಟ್ರಾಂಗ್ ಆಗಿರುತ್ತಾರೆ? ಆಪ್ಷನ್ ಎ ನಿಂಬೆ ಜ್ಯೂಸ್, ಆಪ್ಷನ್ ಬಿ ದಾಳಿಂಬೆ juice, option C beetroot juice, option D apple juice. ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೋಟ್ ಜ್ಯೂಸ್. ಪ್ರಶ್ನೆ ಸಂಖ್ಯೆ ಐದು, ಪಾನಿಪೂರಿ ಹೆಚ್ಚಾಗಿ ತಿಂದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಮಲಬದ್ಧತೆ, ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಸಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಆಪ್ಷನ್ ಡಿ ವಾಕರಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ. ಪ್ರಶ್ನೆ ಸಂಖ್ಯೆ ಆರು, ಯಾವ ದೇಶದವರು ಹೆಚ್ಚಾಗಿ ಚಹಾ ಕುಡಿಯುತ್ತಾರೆ? Option A China, option B America, option C Japan, option D Bharat.
ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಪ್ರಶ್ನೆ ಸಂಖ್ಯೆ ಏಳು, ಕೋಕೋ ಚಾಕ್ಲೇಟ್ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? Option A sugar, option B high B P, option C ಹೃದಯ ಸಮಸ್ಯೆ, ಆಪ್ಷನ್ ಡಿ ಕಿಡ್ನಿ ಸಮಸ್ಯೆ. ಸರಿಯಾದ ಉತ್ತರ option B high B P. ಪ್ರಶ್ನೆ ಸಂಖ್ಯೆ ಎಂಟು, ಹೆಚ್ಚು ನೂಡಲ್ಸ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? Option A cancer, option B B P, option C sugar, option D ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್. ಪ್ರಶ್ನೆ ಸಂಖ್ಯೆ ಒಂಬತ್ತು, ಪುರುಷರು ಕೈಗೆ ಕಪ್ಪು ಬಣ್ಣದ ದಾರ ಕಟ್ಟುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ದೃಷ್ಟಿ ನಿವಾರಣೆ, ಆಪ್ಷನ್ ಬಿ ದುರಾದೃಷ್ಟ, ಆಪ್ಷನ್ ಸಿ ಧನನಷ್ಟ, ಆಪ್ಷನ್ ಡಿ ಧನಲಾಭ. ಸರಿಯಾದ ಉತ್ತರ ಆಪ್ಷನ್ ಎ ದೃಷ್ಟಿ ನಿವಾರಣೆ ಮತ್ತು ಆಪ್ಷನ್ ಡಿ ಧನಲಾಭ. ಪ್ರಶ್ನೆ ಸಂಖ್ಯೆ ಹತ್ತು, ಯಾವ ಋತುವಿನಲ್ಲಿ ಪ್ರತಿದಿನ ಮೊಟ್ಟೆ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು? ಆಪ್ಷನ್ ಎ ಬೇಸಿಗೆಕಾಲ, ಆಪ್ಷನ್ ಬಿ ಮಳೆಗಾಲ, ಆಪ್ಷನ್ ಸಿ ಚಳಿಗಾಲ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಹತ್ತು, ಹೃದಯ ಸಮಸ್ಯೆ ಇರುವವರು ಯಾವ ಎಣ್ಣೆ ಬಳಸಬೇಕು? ಆಪ್ಷನ್ ಎ ಹರಳೆಣ್ಣೆ, ಆಪ್ಷನ್ ಬಿ ಕೊಬ್ಬರಿ ಎಣ್ಣೆ, ಆಪ್ಷನ್ ಸಿ ಎಳ್ಳೆಣ್ಣೆ, ಆಪ್ಷನ್ ಡಿ ಸಾಸಿವೆ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಸಿವೆ ಎಣ್ಣೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.